ಮೈಸೂರಿನ ಮಹಿಳೆಯೋರ್ವರ ಮನೆಗೆ ನುಗ್ಗಿ ಬೆದರಿಕೆಯೊಡ್ಡಿದ ಪತ್ರಕರ್ತರ ಬಂಧನ. ವೇಶ್ಯಾವಾಟಿಕೆ ಹೆಸರಲ್ಲಿ ಮಹಿಳೆಗೆ ಬ್ಲಾಕ್ಮೇಲ್ ಆರೋಪ, ಕಂಬಿ ಹಿಂದೆ ಆರೋಪಿಗಳು. ನಗರದ ಹೆಬ್ಬಾಳ ಮೊದಲನೇ ಹಂತದಲ್ಲಿ ವಾಸವಿದ್ದ ಮಹಿಳೆ ಬೆದರಿಸಿ ಚಿನ್ನದ ಓಲೆ ಪಡೆದ ಖತರ್ನಾಕ್ಗಳು. ನಾವೆಲ್ಲ ಪತ್ರಕರ್ತರು, ಹೊರಗೆ ಪೊಲೀಸರಿದ್ದಾರೆಂದು ಬೆದರಿಕೆಯೊಡ್ಡಿ ಒಂದು ಲಕ್ಷ ಹಣಕ್ಕಾಗಿ ಬೇಡಿಕೆ. ಜಿಲ್ಲಾ ಪತ್ರಕರ್ತರ ಸಂಘದ ಸದಸ್ಯ ರವಿಚಂದ್ರ ಹಂಚ್ಯ, ಪತ್ರಕರ್ತ ಮಂಜುನಾಥ್, ಸೂರ್ಯವರ್ಧನ್ ಸೇರಿದಂತೆ ಇನ್ನು ಮೂವರಿಂದ ಅಕ್ರಮ. ಹಣಕ್ಕಾಗಿ ಮಹಿಳೆಯನ್ನು ಬೆದರಿಸಿ ಓಲೆ ಪಡೆದಿದ್ದ ಆಸಾಮಿಗಳು ಮೂವರನ್ನು ಬಂಧಿಸಿ ಉಳಿದ ಮೂವರಿಗಾಗಿ ಶೋಧ ಕಾರ್ಯ. ಮೈಸೂರಿನ ಹೆಬ್ಬಾಳದ ಒಂದನೇ ಹಂತದಲ್ಲಿ ವಾಸಿಸುತ್ತಿದ್ದ ಮಹಿಳೆಯೋರ್ವರ ಮನೆಗೆ ಅಕ್ರಮ ಪ್ರವೇಶ ಮಾಡಿ ಇಲ್ಲಿ ವೇಶ್ಯಾವಾಟಿಕೆ ನಡೆಸುತ್ತಿದ್ದೀರೆಂದು ಆರೋಪಿಸುವುದಲ್ಲದೆ, ನಾವು ಪತ್ರಕರ್ತರು, ನಮ್ಮ ಜೊತೆ ಪೊಲೀಸರು ಸಹ ಬಂದಿದ್ದಾರೆ, ನಿಮ್ಮ ವಿರುದ್ಧ ಕೇಸ್ ಮಾಡಿಸುತ್ತೇವೆಂದು ಬೆದರಿಕೆಯೊಡ್ಡಿ ಕೇಸ್ ಹಾಕಬಾರದೆಂದರೆ ನಮಗೆ ಒಂದು ಲಕ್ಷ ಹಣ ನೀಡಬೇಕೆಂದು ತಿಳಿಸಿ ಕಿವಿಯಲ್ಲಿದ್ದ ಓಲೆಯನ್ನ ಬಲವಂತವಾಗಿ ಪಡೆದು ಹಣವನ್ನು ಬೇಗ ರೆಡಿ ಮಾಡಿಕೊಡುವಂತೆ ಆವಾಜ್ ಹಾಕಿ ಸ್ಥಳದಿಂದ ಕಾಲ್ಕಿತ್ತಿದ್ದರು. ಮನೆ ಅಕ್ರಮ ಪ್ರವೇಶ ಮಾಡಿ ಇಲ್ಲದ ಆರೋಪ ಮಾಡಿ ಹಣ ನೀಡುವಂತೆ ಬ್ಲಾಕ್ಮೇಲ್ ಮಾಡಿ ಚಿನ್ನದ ಓಲೆ ಪಡೆದುಕೊಂಡಿದ್ದವರ ವಿರುದ್ಧ ದೂರು ದಾಖಲಿಸಿದ್ದಾರೆ. ಹೆಬ್ಬಾಳಿನ ಮಾದೇಗೌಡ ಸರ್ಕಲ್ ಬಳಿಯ ನಿವಾಸಿ ಚಂದ್ರಶೇಖರ್ ಅವರ ಪತ್ನಿ ಆರತಿ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ವೇಳೆ ಹಂಚ್ಯ ರವಿ, ಮಂಜುನಾಥ್, ಸೂರ್ಯವರ್ಧನ್, ದೊರೆಸ್ವಾಮಿ, ಯೋಗೇಶ್, ಹನುಮಂತರಾಜು ಎಂಬುವವರು ನಮ್ಮ ಮನೆಗೆ ಅಕ್ರಮ ಪ್ರವೇಶ ಮಾಡಿ ನಾವು ಮೀಡಿಯಾದವರು, ನೀವು ವೇಶ್ಯಾವಾಟಿಕೆ ದಂಧೆ ನಡೆಸುತ್ತಿದ್ದೀರೆಂದು ಹೇಳಿ ಒಂದು ಲಕ್ಷ ನೀಡುವಂತೆ, ಕೊಡದಿದ್ದರೆ ಕೇಸ್ ದಾಖಲಿಸುವುದಾಗಿ ಬೆದರಿಕೆ ಹಾಕಿ ಚಿನ್ನದ ಓಲೆಗಳನ್ನ ಬಲವಂತವಾಗಿ ಪಡೆದುಕೊಂಡು ಹಣವನ್ನ ಬೇಗ ರೆಡಿ ಮಾಡುವಂತೆ ಧಮಕಿ ಹಾಕಿ ಹೋದರೆಂದು ಹೆಬ್ಬಾಳು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ತಕ್ಷಣವೇ ಪೊಲೀಸರು ಪ್ರಕರಣ ದಾಖಲಿಸಿ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯ ಹಂಚ್ಯ ರವಿ, ಪತ್ರಕರ್ತ ಮಂಜುನಾಥ್, ಪೊಲೀಸ್ ಎಂದು ಹೇಳಿಕೊಂಡಿದ್ದ ಹನುಮಂತರಾಜು ಎಂಬುವರನ್ನ ಬಂಧಿಸಿದ್ದಾರೆ. ಪತ್ರಕರ್ತ ಸೂರ್ಯವರ್ಧನ್, ಯೋಗೇಶ್ ಮತ್ತು ದೊರೆಸ್ವಾಮಿ ಎಂಬುವವರು ತಲೆಮರೆಸಿಕೊಂಡಿದ್ದ ಅವರ ಪತ್ತೆಗಾಗಿ ಪೊಲೀಸರು ಶೋಧ ಕಾರ್ಯ ಮುಂದುವರೆಸಿದ್ದಾರೆ. ನಗರದಲ್ಲಿ ವೃತ್ತಿನಿರತ ಪತ್ರಕರ್ತರಿಗಿಂತ ನಕಲಿ ಪತ್ರಕರ್ತರೇ ಅಧಿಕವಾಗಿದ್ದು, ದುಡ್ಡಿಗಾಗಿ ಇಲ್ಲಸಲ್ಲದ ಆರೋಪಗಳನ್ನ ಮಾಡಿ ಹಣ ಪಡೆಯುವ ಅಡ್ಡದಾರಿ ಕಂಡುಕೊಂಡಿದ್ದಾರೆ. ಸಾರ್ವಜನಿಕರು ಎಚ್ಚರದಿಂದಿರಬೇಕೆನ್ನುವುದರ ಜೊತೆಗೆ ಮಹಿಳೆ ನೀಡಿದ ದೂರನ್ನ ಗಂಭೀರವಾಗಿ ಪರಿಗಣಿಸಿ ಮೂವರನ್ನು ಬಂಧಿಸಿದ್ದೇವೆ. ಉಳಿದ ಮೂವರನ್ನು ಶೀಘ್ರವೇ ಬಂಧಿಸಲಾಗುವುದು ಎಂದು ಪೊಲೀಸರು ತಿಳಿಸಿದ್ದಾರೆ.